ಯು ಐ ಸಿಮಾ ನಿಮ್ಗೆ ನಿಮ್ ಕರಿಯರ್ ಗೆ ಒಂದು ಪ್ಲಸ್ ಅಂತಾನೆ ಹೇಳ್ಬೋದು ಪ್ಯಾನ್ ಇಂಡಿಯಾ ಸಿನಿಮಾ ಮೊದಲನೇ ಸಿನಿಮಾದಲ್ಲಿ ಸೊ ಈಗ ಕದೀಮ ಸಿನಿಮಾದ ಮೂಲಕ ಬರ್ತೀವಿ ಆದ್ಮೇಲೆ ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ ಸಿನಿಮಾ ರಿಲೀಸ್ ರೆಡಿ ಆಗಿದೆ ಇನ್ನು ಸ್ವಲ್ಪ ದಿನದಲ್ಲೇ ರಿಲೀಸ್ ಆಗ್ತಿದೆ ಎಷ್ಟು ಎಕ್ಸೈಟ್ಮೆಂಟ್ ಆ ನರ್ವಸ್ನೆಸ್ ಫಸ್ಟ್ ರಿಯಾಕ್ಷನ್ ಅಹ್ ಎರಡು ಅಂತ ಹೇಳ್ಬೋದು ಎಕ್ಸೈಟ್ಮೆಂಟು ಇದೆ ನರ್ವಸ್ನೆಸ್ ಇದೆ ಆ ಯಾಕಂದ್ರೆ ಒಂದು ಅದೇ ನೀವು ಹೇಳಿದಾಗೆ ಇದು ಕರಿಯರ್ಗೆ ತುಂಬಾ ಇಂಪಾರ್ಟೆಂಟ್ ಯಾಕಂದ್ರೆ ಕ್ಯಾರೆಕ್ಟರ್ ಬಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಒಂದು ಸ್ಪೇಸ್ ಇರುವಂತಹ ಒಂದು ಕ್ಯಾರೆಕ್ಟರ್ ಆಗಿತ್ತು ರಂಗಭೂಮಿ ನಟಿ ಈ ಇದರಲ್ಲಿ ಈ ಸಿನಿಮಾದಲ್ಲಿ ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಅಷ್ಟೇ ಜನ ಹೇ ಜನರು ಹೇಗಿದ ಸ್ವೀಕರಿಸ್ತಾರೆ ಅಂತ ನೋಡೋದಕ್ಕೆ ಸ್ವಲ್ಪ ನರ್ವಸ್ನೆಸ್ಸು ಇದೆ ಬಟ್ ಏಪ್ರಿಲ್ ಏಯ್ಟೀನ್ತ್ ಗೆ ಇನ್ನೇನು ರಿಲೀಸ್ ಆಗ್ತಾ ಇದೆ ಅನ್ನೋ ಖುಷಿ ಕೂಡ ಇದೆ ಅನುಷಾ ನಮ್ಮಲ್ಲಿ ಸಿಕ್ಸ್ ಫೀಟ್ ಹೀರೋಯಿನ್ಸ್ ಕಡಿಮೆ ಗೊತ್ತಿಲ್ಲ ನಿಮ್ ಹೈಟ್ ಎಷ್ಟು ಅಂತ ನಾವು ಮಾತಾಡ್ಕೊಳ್ತಾ ಇದ್ವಿ ನಮ್ಮಲ್ಲಿ ಇರ್ತಕ್ಕಂಥ ಆರಡಿ ಕಟ್ಟೋಗಳಿಗೆ ಮ್ಯಾಚ್ ಆಗ್ತಾ ಇರ್ತಾ ಹೈಟ್ ಬಗ್ಗೆ ಹೇಳಿ ಅದೊಂದು ಕ್ಯೂರಿಯಾಸಿಟಿ ಅದೇ ಫೈವ್ ಸೆವೆನ್ ಇದೀನಿ ನಿಮ್ಮ ಬಾಯಿ ಅರ್ಕೆ ತರನೇ ಎಲ್ಲಾ ಟಾಲ್ ಟಾಲ್ ಆಕ್ಟರ್ ಸ್ಟಾರ್ ಜೊತೆ ನನಗೆ ಸಿಗ್ಲಿ ಅನ್ನೋದು ನಂದು ಒಂದು ಆಸೆ ಇದೆ ಮೇಡಮ್ ನಿಮ್ಗೆ ರಂಗಭೂಮಿ ಕಲಾವಿದರಿಗೆ ರಂಗಭೂಮಿ ಪಾತ್ರನೇ ಸಿಗೋದು ತುಂಬಾ ರೇರು ಈಗಿನ ಒಂದು ಸಂದರ್ಭದಲ್ಲಿ ಈ ಪಾತ್ರ ಸಿಕ್ಕಿದ್ದು ನಿಮ್ಗೆ ಎಷ್ಟು ಸ್ಯಾಟಿಸ್ಫೈ ಆಗ್ತಿದೆ ಅದೇ ನೀವು ಹೇಳೋದಕ್ಕೆ ತುಂಬಾ ಅರಿತಾರೆ ಅಂದ್ರೆ ಈ ತರ ಫಸ್ಟ್ ಆಫ್ ಆಲ್ ಫೀಮೇಲ್ ಗೆ ಒಳ್ಳೆ ಕ್ಯಾರೆಕ್ಟರ್ ಇರುವಂತದ್ದಾಗಿರ್ಬೋದು ಒಳ್ಳೆ ಕ್ಯಾರೆಕ್ಟರ್ ಆಗಿರುವಂತದ್ದಾಗಿರ್ಬೋದು ಎಸ್ಪೆಷಲಿ ರಂಗಭೂಮಿನೇ ಆ ಅಂದ್ರೆ ಪ್ರೊಫೆಷನಲ್ ಇರುವಂತಹ ಕ್ಯಾರೆಕ್ಟರ್ ಆಗಿರುವಂತದ್ದು ತುಂಬಾ ಖುಷಿ ಆಯ್ತು ಅದು ಅನೋ ದಿ ಮೇನ್ ರೀಸನ್ಸ್ ನಾನು ಅಕ್ಸೆಪ್ಟ್ ಮಾಡ್ಕೊಂಡಿರೋದಕ್ಕೆ ಯಾಕಂದ್ರೆ ನನಗೂ ರಂಗಭೂಮಿಯಿಂದ ಬಂದಿರೋದ್ರಿಂದ ಆಲ್ರೆಡಿ ಒಂದು ರಿಲೇಟೆಬಲ್ ಫ್ಯಾಕ್ಟರ್ ಇತ್ತು ಆ ಎಕ್ಸ್ಪೀರಿಯನ್ಸ್ ಜೊತೆಗೆ ನೆನಪು ಮಾಡ್ಕೊಂಡು ಕನೆಕ್ಟ್ ಮಾಡ್ಕೊಂಡು ಆಕ್ಟ್ ಮಾಡೋದ್ರಲ್ಲಿ ಖಂಡಿತ ಅವ್ರೇನೋ ಖುಷಿ ಇತ್ತು ಈಗ ನೀವು ರಂಗಭೂಮಿಯಿಂದ ಬಂದಂತವ್ರು ಚಂದನ್ ಅವರು ಯಾವ್ದೇ ಟ್ರೈನಿಂಗ್ ತಗೊಂಡೇ ಇಲ್ಲ ಅಂತ ಹೇಳಿದ್ರು ಅವ್ರಿಗೂ ನಿಮ್ಗೂ ಯಾವ ತರ ಒಂದು ಕನೆಕ್ಟಿವಿಟಿ ಆಯ್ತು ಅದೇ ಆಕ್ಚುಲಿ ಪರ್ಫಾರ್ಮ್ ಮಾಡ್ತಾ ಇರ್ಬೇಕಾದ್ರೆ ಹಾಗೆ ಅನ್ಸಿಲ್ಲ ಯಾಕಂದ್ರೆ ಅವರು ತುಂಬಾ ಕಷ್ಟಪಟ್ಟು ಆ ರೋಲ್ ಗೆ ಮಾಡ್ಕೊಂಡಿದ್ದಾರೆ ಈ ಒಂದು ಡೆಬ್ಯೂ ಆಗಿದ್ದ ಪ್ರಿಪರೇಷನ್ ಅಂತೂ ಕಾಣಿಸ್ತಾ ಇತ್ತು ಯಾವತ್ತೂ ಕೂಡ ಶಾರ್ಟ್ಸ್ ಅಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಥೀಮ್ಸ್ ಅಲ್ಲಿ ಆಗಿರ್ಬೋದು ಹಾಗೆ ಅನಿಸ್ತಾನೆ ಇರಲ್ಲ ಇದು ಡೆಬ್ಯೂ ಮೂವಿ ಅನ್ನೋ ರೀತಿ ಅನ್ಸಿಲ್ಲ ಅಂದ್ರೆ ಫೈವ್ ಸೀಕ್ವೆನ್ಸ್ ಬಗ್ಗೆ ಆಲ್ರೆಡಿ ತುಂಬಾ ಮಾತಾಡಿದ್ರು ಟ್ರೈಲರ್ ಲಾಂಚ್ ಇವೆಂಟ್ ಅಲ್ಲಿ ಆಲ್ರೆಡಿ ಈ ಫೈವ್ ಸೀಕ್ವೆನ್ಸ್ ನಡೀತಾ ಇಲ್ಲ ಕೂಡ ನೆಕ್ಸ್ಟ್ ಡೇ ಬಂದು ನಮಗೆ ಯಾರೋ ಕೋ ಆಕ್ಟರ್ಸ್ ಆಗಿರ್ಬೋದು ಕ್ರೂಲ್ ಆಗಿರ್ಬೋದು ಇನ್ನೇ ಫೈವ್ ಆಯ್ತು ತುಂಬಾ ಚೆನ್ನಾಗಿ ಆಲ್ರೆಡಿ ಸೊ ನಮ್ಗೆ ಅವಾಗ್ಲೇ ತುಂಬಾ ಖುಷಿ ಇತ್ತು ಓಕೆ ನೈಸ್ ಅವರ ಒಂದು ಡೆಬ್ಯೂ ಜರ್ನಿ ನಾನ್ ಆಗಿದೆ ನಿಮ್ಗೆ ಇಸ್ವ ಎಷ್ಟೇ ಸಿನಿಮಾ ಆಗಿತ್ತು ನಿಮ್ಮ ಈ ಹಿಂದೆ ಯಾವೆಲ್ಲ ಸಿನಿಮಾ ಮೊದಲನೇದಾಗಿ ನಾನು ನನ್ನ ಸಿನಿಮಾ ಅಂತಂದ್ರೆ ಬ್ರಾಹ್ಮಿ ಅಂತ ಬ್ರಾಹ್ಮಿ ಸ್ಟೇಟ್ ಅವಾರ್ಡ್ ಕೂಡ ಬಂತು ಸಪೋರ್ಟಿಂಗ್ ರೋಲ್ ಅಲ್ಲಿ ಬಟ್ ಆಗಿಲ್ಲ ಅದು ಬರಿ ಅವಾರ್ಡ್ ರಿಲೀಸ್ ಮಾಡೋದು ಮಾಡಿದೆ ಹುಡುಗರು ಬೇಕಾಗಿದ್ದಾರೆ ಪಾತ್ರದಲ್ಲಿ ಕಾಣಿಸ್ಕೊಂಡಿದೆ ಆಮೇಲೆ ತೆಲುಗುನಲ್ಲಿ ಕೂಡ ಒಂದು ಸಿನಿಮಾ ಮಾಡಿದೆ ಬೇಕ ಮಹಡಮ್ ಅಂತ ಅದು ಲಾಸ್ಟ್ ಇಯರ್ ಥಿಯೇಟರ್ ರಿಲೀಸ್ ಆಗಿ ಹೈದರಾಬಾದ್ ಅಲ್ಲಿ ಅಂದ್ರೆ ಆಂಧ್ರ ಸುತ್ತಮುತ್ತ ರಿಲೀಸ್ ಆಗಿ ಪ್ರೈಮಲ್ ಕೂಡ ಬಂದಿದೆ ಇವಾಗ ಅದಾದ್ಮೇಲೆ ಅನಿಮಾ ಅಂತ ಒಂದು ಸಿನಿಮಾ ಫಿಟ್ನೆಸ್ ಮತ್ತೆ ಫೇಸ್ ವ್ಯಾಲ್ಯೂ ತುಂಬಾ ಸಿನಿಮಾ ಇಂಡಸ್ಟ್ರಿಗೆ ತುಂಬಾ ಮುಖ್ಯ ಈಗ ಟ್ರೆಂಡಿಂಗ್ ಇರುವಂತಹ ಕನ್ನಡ ಇರೋ ದೊಡ್ಡ ದೊಡ್ಡ ಐಟ್ ಇರೋ ಸ್ಟಾರ್ ಗಳಿಗೆ ಜಾಸ್ತಿ ವ್ಯಾಲ್ಯೂ ಇದೆ ಅದಕ್ಕೆ ತಕ್ಕನಾದಂತ ಗಳು ಕಡಿಮೆ ಅಂತ ನಮ್ಮ ಆಗ್ಲಿ ಒಂದ್ಸಾರಿ ಕೇಳಿದ್ರು ಅದಕ್ಕೆ ಆದಂತ ವರ್ಕೌಟ್ ಅದಕ್ಕೆ ಆದಂತ ಪ್ಲಾನ್ ಏನಾದ್ರು ಮಾಡ್ತಾ ಇದ್ದೀರಾ ಅಂದ್ರೆ ಸಿನಿಮಾ ಅಂದ್ರೆ ಇದೇ ತರ ಒಂದು ಲುಕ್ ಅಲ್ಲಿ ಇರ್ಬೇಕು ಅಂತ ಅಲ್ಲ ನನಗೆ ಫಿಟ್ನೆಸ್ ಮೇನ್ ಆಗಿ ಇಂಪಾರ್ಟೆಂಟ್ ಏನಕ್ಕೆ ಅಂದ್ರೆ ತುಂಬಾ ನೀವು ಸ್ಟ್ರೆಸ್ ಇರೋದ್ರ ಯಾವುದೇ ಫೀಲ್ಡ್ ಅಲ್ಲಿ ಇರೋ ಸ್ಟ್ರೆಸ್ ಇರೋ ಫೀಲ್ಡ್ ಅಲ್ಲಿ ಇದ್ರೆ ವರ್ಕ್ಔಟ್ ಆಗಿರ್ಬೋದು ಯೋಗ ಆಗಿರ್ಬೋದು ಮೆಡಿಟೇಷನ್ ಆಗಿರ್ಬೋದು ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಸೊ ನಾನು ಆ ರೂಟ್ ನಲ್ಲಿ ಅಂದ್ರೆ ನಾನು ಓವರ್ ಆಲ್ ವೆಲ್ ಬೀಯಿಂಗ್ ಗೆ ಈ ವರ್ಕ್ಔಟ್ ರೆಜಿಮೆಂಟ್ ಕೊಡಿದ್ದೀನಿ ಬಿಟ್ರೆ ಪರ್ಟಿಕ್ಯುಲರ್ ಆಗಿ ಅಂತ ಅಂತಲ್ಲ ನಾನು ಫಿಟ್ ಆಗಿರ್ಬೇಕು ಓವರ್ ಆಲ್ ಆಗಿ ಅನ್ನೋದು ನನ್ನ ಸಿನಿಮಾದಲ್ಲಿ ಸುಮಾರು ಸಣ್ಣ ಪುಟ್ಟ ಪಾತ್ರ ಸಿಕ್ಕಿದವ್ರು ಎಲ್ರಿಗೂ ಲೈಫ್ ಆಗ್ತಾ ಇದೆ ಆ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದ್ದು ನಿಮ್ಗೆ ಎಷ್ಟು ಹೆಲ್ಪ್ ಆಗ್ತಾ ಇದೆ ಕೆರಿಯರ್ಗೆ ಡೆಫಿನೆಟ್ಲಿ ತುಂಬಾ ಹೆಲ್ಪ್ ಆಗ್ತಾ ಇದೆ ಸರ್ ಯಾಕಂದ್ರೆ ಈಗ ಜನ ತುಂಬಾ ನೋಟಿಸ್ ಮಾಡಿ ಯುವ ಸಾಂಗ್ ಕೂಡ ತುಂಬಾ ಯುನೀಕ್ ಆಗಿತ್ತು ಆ ಸಾಂಗ್ ಅಲ್ಲಿ ನಟನೆ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ದಾಗಿರ್ಬೋದು ಅಥವಾ ಒಪ್ಪಿಸ ಡೈರೆಕ್ಷನ್ ಅಲ್ಲಿ ಮಾಡಿದಾಗಿರ್ಬೋದು ಖಂಡಿತಾಗ್ಲು ತುಂಬಾ ಜನ ಕೇಳಿದ್ದಾರೆ

ಖಂಡಿತವಾಗ್ಲೂ ಇದೆ ಸರ್ ಅವ್ರೈ ಅಲ್ಲಿ ಸಿಟಿ ಮಾರ್ಕೆಟ್ ಅಲ್ಲಿ ಕೆಲವೊಂದು ಸುಮಾರು ಪಾತ್ರಗಳು ಬರ್ತಾರೆ ಅಂದ್ರೆ ಆ ಪಾತ್ರಗಳ ಒಂದು ಸ್ಟೋರಿ ನಮ್ಮ ಸಿನಿಮಾ ಸ್ಟೋರಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅದನ್ನ ಒಂಥರ ನಿಜ ಜೀವನಕ್ಕೆ ಆಧಾರಿತವಾಗಿ ಡೈರೆಕ್ಟರ್ ಅದ್ರಲ್ಲಿ ಹೇಳಿದಾರೆ ಸೊ ಖಂಡಿತವಾಗ್ಲು ಅವ್ರ ಲೈಫ್ ಬಗ್ಗೆ ಕೂಡ ಕತೆ ಅದ್ರ ಮೇಲೆ ಕೂಡ ಹೋಗುತ್ತೆ ಮೇರಿ ಅಂದಾಗ ನಮಗೆ ಅಶ್ವಿನಿ ಪುನೀನ್ ರಾಜ್ ಒಂದು ನಿಮ್ಮ ಸಿನಿಮಾದ ಪ್ರಮೋಷನ್ ಭಾಗವಾಗಿ ಭೇಟಿ ಅಶ್ವಿನಿ ಮೇಡಮ್ ಬಗ್ಗೆ ಪರ್ಸನಲ್ ಎಷ್ಟು ಸಪೋರ್ಟ್ ನಿಂತಿದ್ರು ಯಾವ ಟ್ರೈಲರ್ ಲಾಂಚ್ ಭೇಟಿ ಮಾಡೋದ ತಕ್ಷಣ ಸೊ ಅಶ್ವಿನಿ ಮೇಮ್ ಏನಂತ ಅಂದ್ರೆ ಒಂದು ಹೇಳ್ಬೇಕು ಹೇಳಬೇಕು ಅಂತಂದ್ರೆ ಹೊಸ ಹಿಂಗೆ ಜಾಸ್ತಿ ಸಪೋರ್ಟ್ ಆಗೋರು ಒಳ್ಳೆ ಕಂಟೆಂಟ್ ಗೆ ತುಂಬಾ ಸಪೋರ್ಟ್ ಮಾಡಿದ್ರೆ ಹಾಗೇನೆ ಹೇಳ್ಬೇಕಂದ್ರೆ ಈ ಆಕೆ ಪ್ರೊಡಕ್ಷನ್ ಇಂದ ಈಗಲೂ ಕೂಡ ಒಳ್ಳೊಳ್ಳೆ ಗೆ ಸಪೋರ್ಟ್ ಮಾಡ್ಬೋದ್ ಹಾಗಾದ್ ನಾವು ನಮ್ಗೆ ಫುಲ್ ಹೊಸ ತಂಡ ಆಗಿರೋದ್ರಿಂದ ರಿಲೀಸ್ ಪ್ರಮೋಷನ್ ಭೇಟಿಯಾಗಿದ್ವಿ ನೋಡಿ ತುಂಬಾ ಸಪೋರ್ಟಿವ್ ಆಗಿ ಚೆನ್ನಾಗಿ ಮಾತಾಡಿದ್ರು ಎಲ್ಲ ಹೊಸ ನಟರಿಗೂ ಕೂಡ ಪ್ರಾಮಿಸ್ ಆಗಿ ಕಾಣಿಸ್ತಾ ಇದೆ ಚೆನ್ನಾಗಾಗಿ ಅಂತ ವಿಶ್ ಮಾಡ್ತಾ ಇದ್ರು ಸೊ ಆ ಭೇಟಿ ಆಗಿದ್ದು ನಾವು ತುಂಬಾ ಖುಷಿ ಆಯ್ತು ಅವರನ್ನ ಮೀಟ್ ಮಾಡಿದ್ರು ಸಿನಿಮಾ ಕರಿಯರ್ ಮತ್ತೆ ಜರ್ನಿ ಅಂತ ನೋಡಿದಾಗ ನೋಡಿದಾಗ್ ಮಿಡಲ್ ಸ್ಟ್ಯಾಂಡ್ರೇಜ್ ಜೊತೆ ಕೆಲ್ಸ ಮಾಡಿದ್ರಿ ಬಟ್ ಯುಆಾಯ್ ಅಂತ ಬಂದಾಗ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಸೊ ಉಪಿ ಸರ್ ಆಕ್ಷನ್ ಕಟ್ ಹೇಳ್ಬೇಕಾದ್ರೆ ಮತ್ತೆ ಆ ಸ್ಕ್ರೀನ್ ಅಥವಾ ಆ ಸೀಕ್ವೆನ್ಸ್ ಎಕ್ಸ್ಪ್ಲೈನ್ ಮಾಡೋದು ಒಂದಿಷ್ಟು ಕೊಟ್ಟು ನಿಮ್ಮ ಇದ್ರ ಸೋಷಲ್ ಕೂಡದಲ್ಲಿ ನೋಡ್ರೆ ಆ ಟೈಮ್ ಆ ಕ್ಷಣವನ್ನ ಈ ಕ್ಷಣ ರೀಕಾಲ್ ಮಾಡ್ಕೊಡೋದಂತ ಏನ್ ಕೇಳ್ತೀನಿ ಅದೇ ಫಸ್ಟ್ ಹೇಳೋದಾದ್ರೆ ತುಂಬಾ ಅಲ್ವಾ ಇಲ್ಲೂ ನಂಬಕ್ಕಾಗಲ್ಲ ಆದ್ರೆ ಉಪಿ ಸರ್ ಸಿನಿಮಾದಲ್ಲಿ ಅವರ ರಚನೆ ನಿರ್ದೇಶನದಲ್ಲಿ ಅವ್ರ ಆಕ್ಟ್ ಮಾಡ್ತಿರೋದಲ್ಲಿ ಮಾಡಕ್ಕೆ ಅವಕಾಶ ಸಿಕ್ಕಿದ್ದು ಅದೇ ಫಸ್ಟ್ ಅವ್ರ ಡೈರೆಕ್ಷನ್ ಟೀಮ್ಗ ಕಾಲ್ ಬಂತು ಸರ್ನ ಭೇಟಿ ಮಾಡಿ ಅವರೆಲ್ಲ ತಿಳಿಸ್ತಾರೆ ಅಂದ್ರೋಣ ಸರ್ ಅಂದ್ರೆ ಬೇರೆ ಯಾವ್ದಾದ್ರು ಡೈರೆಕ್ಷನ್ ಟೀಮ್ ಇಂದ ಇರ್ಬೋದು ಅಂತ ಅದು ಯಾ ಸರ್ ಅಂತ ಕೇಳಿದಾಗ ಉಪ್ಪಿ ಸರ್ ಅಂದ್ರು ಅಲ್ಲಿಂದ ಸ್ಟಾರ್ಟ್ ಆಯ್ತು ಜರ್ನಿ ಸರ್ ನ ಫಸ್ಟ್ ಮೀಟ್ ಆದಾಗ ಅವ್ರು ಕ್ಯಾರೆಕ್ಟರ್ ನ ಎಕ್ಸ್ಪ್ಲೈನ್ ಮಾಡಿದ್ರು ಹೀಗಿರುತ್ತೆ ಅಂತ ಹೇಳಿದ್ರು ಸೊ ಓಕೆ ಆದ್ರೂ ಹೇಗಿರು ಇರ್ಬೋದು ಅಂತ ಇದ್ರ ಇದೆ ಫಸ್ಟ್ ಡೇ ಹೋದಾಗ ಒಂದು ಸಾಂಗ್ ಶೂಟ್ ನಡೀತಾ ಇತ್ತು ಫುಲ್ ದೊಡ್ಡ ಸೆಟ್ ಹಾಕಿದ್ರು ಸಾಧುಕೋಕ್ಲಾ ಸರ್ ರಾಜಕುಮಾರ್ ಕುಮಾರ್ ಸರ್ ಎಲ್ಲರೂ ಇರ್ತಾರೆ ಅಲ್ಲೇನೇ ಓ ದಿಸ್ ಇಸ್ ಹೌ ಒಂದು ದೊಡ್ಡ ಪ್ರೊಡಕ್ಷನ್ ಅಲ್ಲಿ ಹೀಗಿರುತ್ತೆ ಒಂದು ಟ್ಯಾನ್ ಇಂಡಿಯಾ ಸಿನಿಮಾ ಅನ್ನೋದು ಆ ಇಂಟ್ರೊಡಕ್ಷನ್ ಆಯ್ತು ಅವರ ಇನ್ನು ನೀವ್ ಹೇಳ್ತಿರೋ ಫೋಟೋ ವಿಚಾರಕ್ಕೆ ಬಂದ್ರೆ ಒಂದು ಸರ್ ಅಲ್ಲಿ ಎದುರುಗಡೆ ಕುತ್ಕೊಂಡು ಡೈರೆಕ್ಟ್ ಮಾಡ್ತಿದ್ದು ಅದನ್ನ ನನ್ಸ್ಕೊಂಡ್ರೆ ಈಗೂ ಕೂಡ ನಾನು ಆ ಸೀನ್ ಆಕ್ಟ್ ಮಾಡ್ಬೇಕಾದ್ರೆ ಜಾಸ್ತಿ ಸರ್ ಬೇರೆ ಕೂತಿದಾರು ಡೈರೆಕ್ಟ್ ಮಾಡ್ತಾ ಇದ್ರೆ ಆ ಜೋಶಿ ಆ ಖುಷಿ ಇದ್ ಆ ಕ್ಷಣ ನೆನಪಾಗುತ್ತೆ ಖಂಡಿತ ಓಕೆ ಅನುಷಾ ಅನ್ನೋದು ನೇಮ್ ರೆಕಗ್ನಿಷನ್ ಆಯ್ತಾ ಯು ಐ ಸಿನಿಮಾ ಅಥವಾ ಆ ಸಾಂಗ್ ನಿಮ್ಗೆ ಎಷ್ಟು ಪ್ಲಸ್ ಆಯ್ತು ಏನಾದ್ರೂ ಅವಕಾಶಗಳು ಆ ಸಿನಿಮಾ ಟ್ರೋಲ್ ಸಾಂಗ್ ಅಲ್ಲಿ ನಿಮ್ಮನ್ನ ನೋಡಿದ್ವಿ ಯು ಐ ಸಿನಿಮಾದಿಂದ ಅಂತ ಹೇಳಿ ಆ ಸಿನಿಮಾದಲ್ಲಿ ಯಾವ್ದು ವಾಪಸ್ ಮಾಡಿದ್ಯಾ ಅಂದ್ರೆ ಟ್ರೋಲ್ ಸಾಂಗ್ ಅಲ್ಲಿ ಏನಾಗಿತ್ತು ಅಂತಂದ್ರೆ ತುಂಬಾ ಫೇಮಸ್ ಆಗಿದೆ ಟ್ರೋಲ್ ಸಾಂಗ್ ಆದ್ರೆ ಏನಾಯ್ತು ಅಂದ್ರೆ ಆ ಲುಕ್ ಸ್ವಲ್ಪ ಡಿಫ್ರೆಂಟ್ ಇದ್ರಿಂದ ಜನ ನೋಡಿ ಓ ಅಂದ್ರೆ ಸ್ವಲ್ಪ ಟೈಮ್ ಆಗ್ತದೆ ಅಟ್ರಾಕ್ಷನ್ ಸಿಗುವಂತದ್ದು ಬಟ್ ಖಂಡಿತವಾಗ್ಲೂ ತುಂಬಾ ಜನ ಎಲ್ಲ ಮಾತಾಡಿದ್ರು ನಂಗೆ ಗೊತ್ತಿರೋ ನನ್ ಸರ್ಕಲ್ ಎಲ್ಲೋ ಫ್ರೆಂಡ್ಸ್ ಎಲ್ಲ ನೋಡಿ ಡಿಫ್ರೆಂಟ್ ಲುಕ್ ಅಲ್ಲಿ ಖುಷಿ ಆಯ್ತು ಅಂತ ಕೂಡ ಹೇಳಿದಾರೆ ಬಟ್ ಒನ್ಲಿ ಅಂದ್ರೆ ಅದೇ ಸ್ವಲ್ಪ ಡಿಫ್ರೆಂಟ್ ಲುಕ್ ಇದ್ದಿದ್ರಿಂದ ಆ ರೀಚ್ ಸಿಗುವಂತದ್ದು ಸ್ವಲ್ಪ ಇನ್ನ ಟೈಮ್ ಆಗತ್ತೆ ಅಂತ ಅನ್ಕೊಳ್ತೀವಿ ಓಕೆ ಈಗ ಕದಿಮಾ ಬರೋ ಬರಪ್ಪ ಅಂದ್ರೆ ಕದಿಮಾ ಸಿನಿಮಾ ವಿಷಯಕ್ಕೆ ಬರೋದಾದ್ರೆ ಇದು ಕೂಡ ಆಡಿಶನ್ ಮೂಲಕನೇ ಒಪ್ಕೊಂಡಿದ್ದು ಕಾಸ್ಟಿಂಗ್ ಏಜೆಂಟ್ ಕರ್ಕೊಂಡು ಹೋಗೋದೇ ಅಲ್ಲಿ ಹೋದಾಗ ಅಭಿನಯ್ ಸರ್ ಇದ್ರು ಅಂಡ್ ನಮ್ಮ ತಾಯಿ ಪ್ರದೀಪ್ ಡೈರೆಕ್ಟರ್ ಸರ್ ಒಂದು ಕೊಟ್ಟರು ಆ ಟೀಮ್ ತುಂಬಾ ಇಂಟೆನ್ಸ್ ಆಗ್ತದೆ ಇಮೋಷನಲ್ ಇಂಟೆನ್ಸ್ ಆಗ್ತದೆ ಅಂತ ಫೀನು ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ಬರುತ್ತೆ ಅದನ್ನ ಮಾಡ್ಬೇಕಾದ್ರೆ ಅನ್ಕೊಂಡ್ರಿ ಓಕೆ ಇದು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಕೋಪ್ ಇರುವಂತ ಕ್ಯಾರೆಕ್ಟರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಸೊ ಆಡಿಷನ್ ಮೂಲಕ ಈ ಟೀಮ್ ಎಂಟ್ರಿ ಆದ್ರೆ ಈ ಸಿನಿಮಾ ಇವಾಗಿನ ರೆಡಿ ಒಂದೇನೋ ಒಂದು ಚಾಲೆಂಜಿಂಗ್ ಶೂಟ್ ಇದು ಕಷ್ಟ ಆಯ್ತು ಕಷ್ಟ ಅನ್ನೋದಕ್ಕಿಂತ ಒಂದು ನೀವು ಇವಾಗ ರೀಸೆಂಟ್ ಆಗಿ ಒಂದು ಸಾಂಗ್ ಅಲ್ಲಿ ನೋಡಿರ್ತೀರ ಒಂದು ಸಿಟಿ ಮಾರ್ಕೆಟ್ ಅಲ್ಲಿ ಶೂಟ್ ಮಾಡಿದ್ವಿ ಸಿಟಿ ಮಾರ್ಕೆಟ್ ಅಲ್ಲಿ ಶೂಟ್ ಮಾಡ್ತಾ ಒಂದು ಶಾರ್ಟ್ ಇದೆ ಒಂದು ಕಂಟಿನ್ಯೂಸ್ ಆಗಿ ಟ್ರ್ಯಾಕ್ ಮಾಡ್ಕೊಂಡು ಕ್ಯಾಮರಾ ಬಂದು ತುಂಬಾ ಇನ್ ಅಂಗಡಿ ಮಧ್ಯ ಓಡ್ಬರ್ಬೇಕು ಅದಕ್ಕೆ ತುಂಬಾ ಕೋರ್ಡಿನೇಷನ್ ಇತ್ತು ಎಲ್ಲರೂ ಕೋಆರ್ಡಿನೇಟ್ ಮಾಡ್ಬೇಕು ಮಾರ್ಸಲ ಮಿಸ್ ಆಯ್ತು ಅದು ಕರೆಕ್ಟ್ ಆಗಿ ತಗೋಳ್ಬೇಕಾದ್ರೆ ಮಲ್ಟಿಪಲ್ ಕಷ್ಟ ಅನ್ನೋದಕ್ಕಿಂತ ಸ್ವಲ್ಪ ಜಾಸ್ತಿ ಟೈಮ್ ತಗೊಂಡ್ವಿ ಆ ಶಾರ್ಟ್ಗೆ ಅಂತ ಹೇಳಿ ಈ ಸಿನಿಮಾದಲ್ಲಿ ಡಿಫ್ರೆಂಟ್ ಶೇಪ್ಸ್ ಏನಾದ್ರು ಬರ್ತಾ ಇದೆ ಪ್ರೋಸಸ್ ಅಲ್ಲಿ ಬೇರೆ ಲುಕ್ ಇದೆ ಯೂಸ್ಲಿ ನೀವು ಗೋಲ್ಡ್ ಪಾತ್ರಕ್ಕೂ ಹೊಂದ್ಕೊಳ್ತೀರಾ ಅಥವಾ ನಾವು ಏನ್ ಹೇಳ್ತಾರೆ ಪಕ್ಕದ ಮನೆ ಒಂದು ಆಗ್ತಾ ಸೊ ಈ ಲುಕ್ ಬಗ್ಗೆ ಪರ್ಟಿಕ್ಯುಲರ್ ಅದೇ ಈ ಲುಕ್ ಒಂದು ತುಂಬಾ ಇಂಟ್ರೆಸ್ಟಿಂಗ್ ಅಂದ್ರೆ ರಂಗಭೂಮಿ ನಟಿ ಸೊ ಹಾಗಾಗಿ ತುಂಬಾ ನೀವು ಹೇಳಿದಾಗೆ ಬೇರೆ ಬೇರೆ ಲುಕ್ ಅಲ್ಲಿ ಕಾಣಿಸ್ಕೊಳ್ಳೋ ಒಂದು ಅವಕಾಶ ಸಿಕ್ತು ಬಿಗಿನಿಂಗ್ ಅಲ್ಲಿ ಅವರ ಭೇಟಿ ಒಂದು ಅವಳು ರಂಗಭೂಮಿಲಿ ಬೇರೆ ಬೇರೆ ಪಾತ್ರಗಳನ್ನು ಮಾತಿರ್ಬೇಕಂದ್ರೆ ಆಗುತ್ತೆ ಸೊ ಅವಾಗ ಹಾಗೆ ಬೇರೆ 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 ಲುಕ್ ಅಲ್ಲಿ ಟ್ರೈ ಮಾಡೋದು ಸಿಕ್ತು ದಟ್ ವಾಸ್ ವೆರಿ ಯಾವದೇ ಕ್ಯಾರೆಕ್ಟರ್ ಓರಿಯೆಂಟೆಡ್ ಸ್ಟ್ರಾಂಗ್ ಫೀಮೇಲ್ ಯಾವುದೇ ಯಾವ್ದೇ ತೀರ್ಮಾನ ಮಾಡೋಕೆ ಇಷ್ಟ ಯಾಕಂದ್ರೆ ರಂಗಭೂಮಿಯಿಂದಾನೆ ಬಂದಿರೋದು ಹಾಗಾಗಿ ಚಾಲೆಂಜಿಂಗ್ ಪಾತ್ರಗಳಿದ್ರೆ ಆ ರೀತಿಯಾದ ಪಾತ್ರಗಳಲ್ಲಿ ನನಗೇ ಮಾಡ್ಬೇಕು ಫಸ್ಟ್ ಟೈಮ್ ಬಣ್ಣ ಹಚ್ಚಿದ್ದು ಯಾಕಂದ್ರೆ ಅಂತ ಫಸ್ಟ್ ಯಾವಾಗ ಎಷ್ಟನೇ ವಯಸ್ಸಲ್ಲಿ ನೀವು ನಾನು ಮೊದಲು ಇಂಜಿನಿಯರಿಂಗ್ ಮಾಡ್ಬೇಕಂದ್ರೆ ಕಾಲೇಜ್ ಡೇಸ್ ಇದಕ್ಕೆ ಮಾಡಿರೋ ಅದು ಫಸ್ಟ್ ಟೈಮ್ ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಇದನ್ನೇ ಮೇನ್ ಪ್ರೊಫೆಷನಲ್ ಶೌಟಿಂಗ್ ಅಂತ ಹೇಗೋ ಮಾಡ್ತಾ ಮಾಡ್ತಾ ಇತ್ತು ತುಂಬಾ ಇಷ್ಟ ಆಯ್ತು ಈ ಫೀಲ್ ಸೊ ಇವಾಗ ಬಂದು ಫುಲ್ ರಂಗದಲ್ಲಿ ಕರಿಯರ್ ಆಗಿ ಆಯ್ಕೆ ಮಾಡ್ಕೊಂಡಿದ್ವಿ ನೋಡ್ಬೇಕೇನ ಈಗ ಮಾರ್ಕೆಟ್ ಅಲ್ಲಿ ಶೂಟ್ ಮಾಡಿದ್ರು ಅಂತ ಆಲ್ಮೋಸ್ಟ್ ಮಾರ್ಕೆಟ್ ಮೇಲೆ ತುಂಬಾ ವೆರೈಟಿ ಟ್ರೈ ಮಾಡಿದ್ರು ನಿಮ್ಮ ಲವ್ ಲವ್ ಇರ್ಬೋದು ರೊಮ್ಯಾನ್ಸ್ ಇರ್ಬೋದು ಮತ್ತೊಂದು ಬೈಡ್ ಇರ್ಬೋದು ನಿಮ್ಗೆ ಏನ್ ಹೇಳಕ್ ಹೊರಟಿದ್ದೀರಾ ಅಂತ ಅಂದ್ರೆ ಸಿನಿಮಾದಲ್ಲಿ ಹೇಳ್ಬೇಕು ಅಂದ್ರೆ ಒಂದ್ ಫುಲ್ ಪ್ಯಾಕೇಜ್ ಎಂಟರ್ಟೈನರ್ ಅಂತ ಹೇಳ್ಬೋದು ಆಕ್ಷನ್ ಸೀಕ್ವೆನ್ಸಸ್ ಇದೆ ಒಂದು ಒಳ್ಳೆ ಕಾಮಿಡಿ ಆಗ್ತಿದೆ ಅವ್ರ ಫ್ರೆಂಡ್ಸ್ ಮಧ್ಯೆ ಇರೋ ಫ್ರೆಂಡ್ಶಿಪ್ ಬಗ್ಗೆ ಒಂದ್ ಹಾಕಿದೆ ಪ್ಲಸ್ ಲವ್ ಸ್ಟೋರಿ ನೀವು ಆಲ್ರೆಡಿ ಸಾಂಗ್ ಮುಖಾಂತರ ನೋಡಿರ್ತೀರಾ ಅದ ಅಲ್ಲದೆ ಒಳ್ಳೆ ಒಂದು ಸ್ಟೋರಿ ಕೂಡ ಇದೆ ಎಲ್ಲೋ ಒಂದ್ ಕಡೆ ಆ ಸ್ಟೋರಿ ಮುಖಾಂತರವಾಗಿ ಒಳ್ಳೆ ಮೆಸೇಜ್ ಕೂಡ ಬರುತ್ತೆ ಅವ್ರ ಸೊಸೈಟಿಗೆ ಒಂದು ನಾವು ಲೈಫ್ ಅಲ್ಲಿ ಯಾವ ರೀತಿಯಾಗಿ ಲೈಫ್ ನ ಲೀಡ್ ಮಾಡಿದ್ರೆ ಎಲ್ಲೋ ಒಂದ್ ಆ ಮೆಸೇಜ್ ಕೂಡ ಸ್ಟೋರಿ ಮುಖಾಂತರವಾಗಿ ಸೈನ್ಸ್ ಬರ್ತಿದಾರೆ ಸೊ ಎಲ್ಲದೂ ಒಂದು ಪ್ಯಾಕೇಜ್ ಇರುವಂತಹ ಸಿನಿಮಾ ಆಗಿರೋದ್ರಿಂದ ಫುಲ್ ಫ್ಲೆಜೆಡ್ ಎಂಟರ್ಟೈನರ್ ಅಂತ ಹೇಳ್ಬೋದು ಹೀರೋ ಲೈಫ್ ಅಲ್ಲಿ ನೀವು ಏನು ಮಾಡ್ತೀರಾ ಅಂತ ಆಹಾ ಅದನ್ನ ನೀವು ಸಿನಿಮಾ ನೋಡಿ ಬಿಟ್ಕೊಡೋದು ಸ್ವಲ್ಪ ಬಿಟ್ಕೊಡೋದ್ರೆ ಅದೇ ಅವರ ಅವರು ಮೇನ್ಲಿ ಆ ಸಿಟಿ ಮಾರ್ಕೆಟ್ ಅಲ್ಲಿ ಅವ್ರ ಒಡನಾಟ ಜಾಸ್ತಿ ಇರುತ್ತೆ ಅದಾದ್ಮೇಲೆ ಈ ಒಂದು ರಂಗಭೂಮಿ ನಟಿ ಅವ್ರ ಲೈಫ್ ಅಲ್ಲಿ ಬಂದಾಗ ಅವ್ರ ಲೈಫ್ ಹೆಂಗೆ ಬದಲಾಗತ್ತೆ ಅನ್ನೋಷ್ಟು ಬಿಟ್ಕೊಡ್ತೀವಿ ನಮ್ಮ ಮಾವತಿ ಸ್ಟೇಟ್ ಅವಾರ್ಡ್ ಸ್ಟೇಟ್ ಅವಾರ್ಡ್ ಬ್ರಾಹ್ಮಿ ರಿಲೀಸ್ ಆಗಿಲ್ಲ ರಿಲೀಸ್ ಆಗದೆ ಇರೋ ಸಿನಿಮಾಗೆ ಆ ಪ್ರಶಸ್ತಿ ಅಂತಂದ್ರೆ ಅಂದ್ರೆ ಚಿತ್ರ ಬಂದು ಎಷ್ಟೋ ವರ್ಷಗಳ ಕಾಲ ಸೈಕಲ್ ಹೊಡಿತಾನೆ ಇರ್ತಾರೆ ಮಾಡ್ತಾ ಇರ್ತಿವಿ ಮಾಡ್ತಾ ಇರ್ತೀವಿ ಯಾವಾಗ ಬ್ರೇಕ್ ಸಿಗುತ್ತೆ ಅಂತ ಹೇಳಕ್ ಇವತ್ತು ಕೂಡ ಬ್ರೇಕ್ ಸಿಗ್ಬೋದು ನಾವು ಇವತ್ತು ಆಕ್ಟ್ ಮಾಡ್ತಾ ಇದ್ರೆ ಅಥವಾ ಹತ್ತು ವರ್ಷ ಆದ್ಮೇಲೆ ಸಿಗ್ಬೋದು ಎಷ್ಟೋ ನಾವು ಕೇಳ್ಬಿಟ್ಟಿರ್ತೀವಿ ಅಂತ ಸೊ ಹೀಗೆ ನಡೀತಾ ಹೋಗ್ಬೇಕಾದ್ರೆ ನಾವು ಸರಿಯಾದ ಫೀಲ್ಡ್ ಅಲ್ಲಿ ಇದೀವಾ ಇಲ್ವಾ ಅಯ್ಯೋ ನಾನು ಆಕ್ಟಿಂಗ್ ಮಾಡ್ಬೋದು ಮಾಡ್ಬೇಕಾ ಬಿಕಾಸ್ ನಿಮ್ಗೆ ಗೊತ್ತಿಲ್ಲ ಯಾವಾಗ ನಾಳೆ ನಿಮ್ಗೆ ಆಕ್ಟಿಂಗ್ ಇಂದ ಆಫರ್ಸ್ ಬರಬಹುದು ಸಿನಿಮಾ ಬರ್ದೇನೂ ಇರ್ಬೋದು ಈ ತರ ಏನೋ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಕೆಲವೊಂದು ಅವಾರ್ಡ್ ಬಂದಾಗ ಏನೋ ಖುಷಿ ಓಕೆ ನಾನು ರೈಟ್ ಡೈರೆಕ್ಷನ್ ಹೋಗ್ತಾ ಇದೀನಿ ಆ ಇನ್ನು ಇನ್ನೂ ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡಿದ್ರೆ ಖಂಡಿತವಾಗ್ಲೂ ಮನ್ನಾಳೆಗಳು ಸಿಗುತ್ತೆ ಅಲ್ಲದೆ ಜನರು ಕೂಡ ಇಷ್ಟಪಡ್ತಾರೆ ಓಕೆ ಐ ಐ ಶುಡ್ ಕಂಟಿನ್ಯೂ ದಿಸ್ ಡೈರೆಕ್ಷನ್ ನೋಡೋದಕ್ಕೆ ತುಂಬಾ ಖುಷಿ ಆಯ್ತು ಅದಕ್ಕೆ ನಾನು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಎಂಟೈರ್ ಜೂರಿಗೆ ಐ ವಿಲ್ ಬಿ ಫಾರ್ ಎವರ್ ಥ್ಯಾಂಕ್ಫುಲ್ ಹಾಗೆ ಆ ಸಿನಿಮಾ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಆಕ್ಚುಲಿ ಅದೊಂದು ಮ್ಯೂಸಿಕಲ್ ಡ್ರಾಮಾ ಒ ತರ ಇಂಡಿಯನ್ ಅಂಡ್ ವೆಸ್ಟರ್ನ್ ಕಂಟೆಂಪ್ರರಿ ಮ್ಯೂಸಿಕ್ ನ ತುಂಬಾ ಬಿಂದು ಮಾಲಿನಿ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ ಅಹ್ ಆದಷ್ಟು ಬೇಗ ರಿಲೀಸ್ ಆದ್ರೆ ಜನ ಕೂಡ ಒಂದು ವಿಭಿನ್ನವಾಗಿರೋ ಕತೆ ಇಬ್ರು ಫೀಮೇಲ್ ಸೆಂಟ್ರಿಕ್ ಪಾತ್ರಗಳು ಅದರಲ್ಲಿ ಸುಮನ್ ನಗರ್ ಕರೋ ಪ್ರೊಡಕ್ಷನ್ ಅಲ್ಲಿ ಅವರೇ ಮೇನ್ ಇಟ್ಟು ಅದು ಬಿಟ್ಟು ರಮೇಶ್ ಭಟ್ ಸರ್ ಇದಾರೆ ಮುಖ್ಯ ಭೂಮಿಕೆಯಲ್ಲಿ ಡಿಫ್ರೆಂಟ್ ರೋಲ್ ಅಲ್ಲಿ ಬರ್ತಾರೆ ಅವರು ಮಾಡಿದ್ದಾರೆ ಆದಷ್ಟು ಬೇಗ ರಿಲೀಸ್ ಆದ್ರೆ ಜನ ಕೂಡ ಅದರ ಒಂದು ನೋಡೋಕ್ ಒಂದು ಖುಷಿ ಇರುತ್ತೆ ಅಂತ ನಮ್ತಾವೆ ಪ್ರೊಫೆಷನ್ ಅಂದ್ರೆ ಕರಿಯರ್ ಈ ಚಿತ್ರರಂಗದಲ್ಲಿ ಕಟ್ಕೊಳ್ಲಿಕ್ ಆಗ್ಲಿಲ್ಲ ಅಂದ್ರೆ ಅನ್ನೋ ಕಾರಣಕ್ಕೋಸ್ಕರ ನೀವು ಫಿಟ್ನೆಸ್ ಟ್ರೈನಿಂಗ್ ಯೋಗ ಟೀಚರು ಅಂಡ್ ಇಂಜಿನಿಯರಿಂಗ್ ಬ್ಯಾಕ್ ಗ್ರೌಂಡ್ ಜಿಮ್ ಟ್ರೈನರ್ ಅಂತ ಏನು ಗೊತ್ತಿಲ್ಲ ನಿಮ್ಮ ಬಗ್ಗೆ ಪ್ರೊಫೆಷನ್ ಹೇಳಿದ್ರೆ ಯೋಗ ಎಸ್ ಡೆಫಿನೆಟ್ಲಿ ಒನ್ ಅಲ್ಲಿ ನಾನು ನನ್ ಸಾಕಾಗ್ಬೇಕು ಏನಾದ್ರು ಓಕೆ ಇಂಡಸ್ಟಿನೇ ಬೇಡ ಬೇರೆ ಏನಾದೋಸ್ಕರ ಬೇಡ ಅಂತ ಮಾಡಿರ್ಬೇಕಾದ್ರೆ ಯೋಗ ನಾನ್ ಡಿಸಿಷನ್ ತಗೊಂಡಿತ್ತು ಬಟ್ ಆ ಯೋಗ ಟ್ರೈನಿಂಗ್ ಮಾಡದ್ಮೇಲೆ ಅದೊಂದು ಡಿಫ್ರೆಂಟ್ ಸ್ಪಿರಿಚುವಾಲಿಟಿ ಒಂದು ಆ ಒಂದು ಪಾತ್ ಓಪನ್ ಆಯ್ತು ನಾನು ಯೋಗನ ಇಷ್ಟೊಂದು ಡೆಪ್ ಇದೆ ನಮ್ಮ ಯೋಗಕ್ಕೆ ಇಷ್ಟೊಂದು ಇತಿಹಾಸ ಇದೆ ಅನ್ನೋದ್ರೆ ನನಗೆ ಅಷ್ಟಾಗಿ ಗೊತ್ತಿರ್ಲಿಲ್ಲ ಸೊ ಆ ಜರ್ನಿ ಸ್ಟಾರ್ಟ್ ಆಯ್ತು ಬಟ್ ಎಷ್ಟೇ ನಾನು ಆಕ್ಟಿಂಗ್ ಇಂದ ದೂರ ಹೋಗಿ ಟ್ರೈ ಮಾಡಿದ್ರು ಎಲ್ಲೋ ಒಂದ್ ಕಡೆಯಿಂದ ಅನ್ನೋದು ಇದೇ ಇರುತ್ತೆ ಐ ಡೋಂಟ್ ಥಿಂಕ್ ಐ ಕೆನ್ ಎವರ್ ಆಕ್ಟಿಂಗ್ ನ ಬಿಟ್ಟು ಬೇರೆ ಪ್ರೊಫೆಷನ್ ತಗೊಳಕಾಗತ್ತೆ ಅಂತ ಅನ್ಸಲ್ಲ ನಮಗೆ ಅದೇ ಅಂತ ಸಿನಿಮಾ ಮಾಡಿರೋದ್ರಿಂದ ಆ ಸಿನಿಮಾ ಮಾಡಿದ್ಮೇಲೆ ತೆಲುಗು ಸ್ವಲ್ಪ ಅಪರ್ಚುನಿಟೀಸ್ ಬರೋದು ಸ್ಟಾರ್ಟ್ ಆಗಿದೆ ಅದು ಅಲ್ಲಿ ಸ್ಟಾರ್ಟ್ ಆಗ್ಬೇಕಾಗಿತ್ತು ಅದನ್ನ ನೆಕ್ಸ್ಟ್ ಅದು ಪೈಪ್ಲೈನ್ ಆಗಿದೆ ಅದು ಬಿಟ್ಟು ಈಗ ಭಾವತೀರ ಯಾಣ ಆದ್ಮೇಲೆ ಸ್ವಲ್ಪ ಒಳ್ಳೆ ಕನ್ನಡ ಮೂಲಕ ಕೂಡ ಒಳ್ಳೆ ಆಪರ್ಚುನಿಟೀಸ್ ಬರ್ತಾ ಇದೆ ಬಟ್ ಇನ್ನು ಫೈನಲೈಸ್ ಆಗುತ್ತೆ ಅನುಷ್ಠಾ ನಿಮ್ಮ ಅಂದ್ರೆ ಮನೆಯಲ್ಲಿ ಯಾರಾದ್ರೂ ಇಂಡಸ್ಟ್ರಿ ಅವ್ರು ಅಥವಾ ನೀವೇ ಬಂದ್ರೆ ನೀವೇ ಬಸ್ತಾ ಇಂಡಸ್ಟ್ರಿ ಇಲ್ಲ ಈ ಹುಚ್ಚತನ ಎಲ್ಲ ಮಾಡ್ತೀವಿ ನಮ್ಮ ಮನೇಲಿ ಎಲ್ಲ ಇದರ ಇಂಜಿನಿಯರ್ಸ್ ಇದಾರೆ ಜಾಸ್ತಿ ಮೋಸ್ಟ್ಲಿ ಎಲ್ಲ ಆತರ ಆತರ ಆಧ್ರೆ ಜಾಸ್ತಿ ಟೆಕ್ ಕೀಸ್ ಇದಾರೆ ಅಷ್ಟೇ ಈ ಕಡೆ ಫುಲ್ ಫ್ಲೆಜೆಡ್ ಆಗಿ ಸಿನಿಮಾ ನಡೆದ್ರು ಯಾರು ಅವರು ಮೂಲತಃ ಶಿವಮೊಗ್ಗದ ಶಿವಮೊಗ್ಗದವ್ರು ಮಲ್ನಾಡ್ ನೋಡ್ತಾರೆ ನೋಡ್ರಿ ಕೊನೆಯ ಸಿನಿಮಾ ತಂದ್ ಬಗ್ಗೆ ಈ ಸಿನಿಮಾ ಬಗ್ಗೆ ಬರ್ಲಿಕ್ಕೆ ಎಲ್ಲ ಬಸುಪ್ರೀತ್ರು ಕೂಡ ವಿನಯ್ ಸರ್ ಅಂತ ತುಂಬಾ ಎಕ್ಸ್ಪೀರಿಯನ್ಸ್ಡ್ ಇಂಡಸ್ಟ್ರಿ ಬೆಟ್ಟ ತುಂಬಾ ಮುಖ್ಯ ಭೂಮಿಕೆಯಲ್ಲಿ ಅಹ್ ಚಂದನ್ ಅವರು ಡೆಬ್ಯೂ ಆಕ್ಟರ್ ಆಗಿದ್ರು ಕೂಡ ಸಪೋರ್ಟಿಂಗ್ ರೋಲ್ ಅಲ್ಲಿ ತುಂಬಾ ಹಳೆ ತುಂಬಾ ಫೇಮಸ್ ಫೇಮಸ್ ಆಕ್ಟರ್ಸ್ ಇದಾರೆ ಮುಖ್ಯಮಂತ್ರಿ ಚಂದ್ರ ಸರ್ ಇದರಲ್ಲಿ ಅಹ್ ಗಿರಿಜಾ ಲೋಕೇಶ್ ಮಂದ್ರೆ ಹೀಗೆ ತುಂಬಾ ಅಹ್ ಒಳ್ಳೆ ಕಥೆಯನ್ನ ಹೆಣದಿರುವಂತಹ ಈ ಕದೀಮಾ ಸಿನಿಮಾ ಎಲ್ಲರಿಗೂ ರೀಚ್ ಆಗತ್ತೆ ಅಂತ ಅನ್ಕೊಂಡಿನಿ ಅಂಡ್ ಆಲ್ಸೋ ತುಂಬಾ ಇಷ್ಟಪಟ್ಟು ತುಂಬಾ ಮಷ್ಟಪಟ್ಟು ಮಾಡಿದೀವಿ ಈ ಸಿನಿಮಾನ ರಿಲೇಟೆಬಲ್ ಕ್ಯಾರೆಕ್ಟರ್ಸ್ ಇರ್ತಾರೆ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗತ್ತೆ